ನಮಸ್ಕಾರ ಎಲ್ರಿಗೂ, ಬೆಳಗಿನ ಶುಭೋದಯಗಳು. ನಿನ್ನೆ ಕುಕ್ಕೆ ಸುಬ್ರಹ್ಮಣ್ಯ, ಆದಿಸುಬ್ರಹ್ಮಣ್ಯ ಎಲ್ಲ ಮುಗಿಸ್ಕೊಂಬಂದ್ಬಿಟ್ಟು ಇವತ್ತು ಬಿಲದ್ವಾರ ಈ ಪ್ಲೇಸ್ ನಾನು ಮಿಸ್ ಮಾಡ್ಕೊಳಂಗೆ ಇಲ್ಲ. ಇದು ನೈಟ್ ಆಗಿರೋದ್ರಿಂದ ನಾನು ಬೆಳಗ್ಗೆ ಹೊರಟೆ. ಸೊ ಈ ಗರುಡ ಮತ್ತು ಸರ್ಪಗಳಿಗೆ ಯುದ್ಧ ನಡಿಬೇಕಾದ್ರೆ ಸರ್ಪಗಳ ರಾಜನಾಗಿದ್ದ ವಾಸುಕಿ ಬಂದು ಈ ಜಾಗದಲ್ಲಿ ತನ್ನ ಪ್ರಾಣನ ಉಳಿಸ್ಕೊಳಕ್ಕೋಸ್ಕರ ಈ ಜಾಗದಲ್ಲಿ ತನ್ನ ರಕ್ಷಣೆಗೋಸ್ಕರ ಅಡಗಿಕೊಂಡಿದ್ದ ಅನ್ನೋ ಒಂದು ಕತೆ ಇದೆ. ಸೊ ಇದ್ರ ಒಳಗಡೆ ಹೋಗ್ಬೇಕಾದ್ರೆ ತುಂಬ ಹುಷಾರಾಗಿ ಹೋಗಬೇಕು. ನಾನಂತೂ ಇದ್ರ ಒಳಗಡೆ ವಿಸಿಟ್ ಮಾಡೋಕ್ಕಂತೂ ಆಗಲಿಲ್ಲ, ಯಾಕಂದರೆ ನಾವು ಇದ್ದಿದ್ದು ಇಬ್ಬರೇ. ನಾನಂತೂ ಹೋಗೋಕ್ಕಾಗಲಿಲ್ಲ. ನೋಡ್ತಾ ಇರ್ಬೋದು, ಏನೋ ಒಂಥರ ರೋಮಾಂಚನ ಅಂತ ಅನ್ನಿಸ್ತಾ ಇತ್ತು ಒಳಗಡೆ ಹೋಗಬೇಕಾದ್ರೆ. ಎಷ್ಟು ಚೆನ್ನಾಗಿದೆ ಒಳಗಡೆ. ನನಗೂ ತುಂಬ ಕುತೂಹಲ ಅದ್ರ ಒಳಗಡೆ ಹೋಗಬೇಕು. ಒನ್ ಡೇ ನಾನು ಒಳಗಡೆ ಗುಹೆ ಒಳಗಡೆ ಎಲ್ಲ ಹೋಗ್ಬಿಟ್ಟು ಒಂದು ವ್ಲಾಗ್ನ ಮಾಡಿ ಖಂಡಿತವಾಗ್ಲೂ ಹಾಕ್ತೀನಿ. ನನ್ನ ಜೊತೆ ಒಂದು ಸ್ವಲ್ಪ ಜನನ, ಯಾಕಂದರೆ ಒಬ್ಬರು ಇಬ್ಬರು ಅಂತೂ ಅದ್ರೊಳಗಡೆ ಹೋಗೋಕ್ಕಾಗಲ್ಲ, ಅಷ್ಟು ಭಯಂಕರವಾಗಿದೆ ಅದೊಂದು ಪ್ಲೇಸು. ಅದಕ್ಕೋಸ್ಕರ ಸ್ವಲ್ಪ ನನಗೆ ಅಂತ ಒಂದು ಟೀಮ್ನ ಕರ್ಕೊಂಡು ಹೋಗಿ ನಾನು ಅದರೊಳಗಡೆ ಹೋಗ್ತೀನಿ. ಹೋಗಿಬಿಟ್ಟು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಯಾರಿಗಾದ್ರೂ ನನ್ನ ವೀಡಿಯೋಸ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಆದಂಥ ಕೆಲವೊಂದು ಹಿಸ್ಟ್ರಿ ಇದೆ. ಇದ್ರ ಹಿಸ್ಟ್ರಿ ಬೇಕಾದರೆ ನಿಮಗೆ ಗೊತ್ತಿರುತ್ತೆ, ಯೂಟ್ಯೂಬಲ್ಲಿ ಹೋಗಿ ನೋಡ್ಕೋಬೋದು. ಈ ಬಿಲದ್ವಾರಕ್ಕೆ ನಾನು ಹೋಗಬೇಕಂದ್ರೆ ತುಂಬ ವರ್ಷಗಳಿಂದ ಅಂದ್ಕೊಂಡಿದ್ದೆ, ಫೈನಲಿ ಹೋದೆ. ಮತ್ತು ಈ ವಿಡಿಯೋನ ತುಂಬ ಲಾಂಗ್ ಇದ್ರದ್ದು ಏನಿದೆಯೋ ಗುಹೆ ಒಳಗಡೆ ನಾನು ಹೋಗ್ತೀನಿ, ಹೋಗ್ಬಿಟ್ಟು ಅದರದ್ದೇ ಒಂದು ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಮಾಡೋಕ್ಕಾಗಲಿಲ್ಲ, ಖಂಡಿತವಾಗ್ಲೂ ಮತ್ತೆ ಇನ್ನೊಂದು ಸಲ ಈ ವಿಡಿಯೋನ ಮಾಡ್ತೀನಿ. ಮತ್ತೆ ಸಿಗೋಣ. ಹಾಗೆ ಕೊರಗಜ್ಜಂಗೆ ಹೋಗ್ಬಿಟ್ಟು ಬರಬೇಕಾಗಿತ್ತು. ಅಮ್ಮ ತುಂಬ ಹೋಗ್ಬಿಟ್ಟು ಬರೋಣ ಅಂತ ತುಂಬ ಕೇಳ್ತಾಯಿದ್ರು, ಹೋಗ್ಬಿಟ್ಟು ಬಂದ್ವಿ. ಇಲ್ಲಿಗೆ ಬೆಳಗ್ಗೆನೇ ಬರಬೇಕಾಗಿತ್ತು ನಾವು, ಆಗಲಿಲ್ಲ. ಸೊ ಹಾಗೆ ಹೆಂಗೋ ದೇವ್ರ ದರ್ಶನ ಆಯಿತು. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗುತ್ತೋ ದಯವಿಟ್ಟು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾಪ್ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.